Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ಎಲ್ಲರೂ ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ. ಪ್ಲೀಸ್ ಯಾರ್ಯಾರನ್ನ ನಮ್ಮ ವೀಡಿಯೋನ ನೋಡಿಲ್ಲ ನೋಡಿರಿ. ಯಾರ್ಯಾರನ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಸೊ ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾ. ಯಜಮಾನ್ರು ಕ್ಯಾಮ್ರಾಮ್ಯಾನ್ ಆಗಿಬಿಟ್ಟಾರಿ. ಎದ್ದಿದ್ರು ಹಂಗೆ ಒಂದು ಸ್ವಲ್ಪ ಮೊಬೈಲ್ ಹಿಡ್ರಿ ಅಂತ ಅಂದ ಹಿಡಿದ್ರು. ಬೆಳಗ್ಗೆ 6:30 ಗಂಟೆ ಆಗ್ಯದ ನೋಡಿರಿ. ಒಂದು ಸ್ವಲ್ಪ ನಾನು ಲೇಟ್ ಮಾಡಿ ಎದ್ದಿದ್ದೆ, ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡಿರಿ. ರಂಗೋಲಿ ಹಾಕ್ಲಿಕತ್ತೀನಿ. ಜಳಕ ಮಾಡಿಲ್ಲ ರೀ, ಎದ್ದು ಕಸ ಗಿಸ ಹೊಡೆದು ನಾನು ನೀರು ಗೀರು ಹೊಡೆದು ಸಿಂಕಿ ಚಳಿ ಅದು ಹೊಡೆದು ಒಂದು ಸ್ವಲ್ಪ ರಂಗೋಲಿ ಹಾಕ್ಲಿಕತ್ತೀನಿ ರೀ. ಈ ಕಡೆ ಸಹ ರಂಗೋಲಿ ಈ ರೀತಿ ಹಾಕಿ ಆ ಕಡೆ ಬೇರೆ ಕಡೆ ಬೇರೆ ರೀತಿ ಹಾಕ್ತೀನಿ ರೀ ರಂಗೋಲಿ. ಸೊ ಇವತ್ತಿನ ದಿನ ಏನೇನು ಆಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ರಂಗೋಲಿ ಕಂಪ್ಲೀಟ್ ಆಯ್ತು ನೋಡಿರಿ. ಅಷ್ಟೇ ಸಿಂಪಲಾಗಿ ಹಾಕೀನಿ ರೀ, ಚಲೋ ಅನ್ಸಕತ್ತದ್ರಿ ಅಷ್ಟೇ ಸಿಂಪಲ. ಸೊ ಜಳಕ ಮಾಡಿ ತಯಾರಾಗೇನಿ ರೀ ಫ್ರೆಂಡ್ಸ. ಈಗ ಪೂಜೆ ಮಾಡಬೇಕು. ಲೇಟ್ ಆಗ್ಯದಲ್ಲ ರೀ, ಹಾಗೆ ಪಟ್ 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 ಮಾಡ್ಬೇಕಂತೇಳಿ ನಾನು ಇದು ಮಾಡ್ತೀನಿ ರೀ. ಪೂಜೆ ಮಾಡಬೇಕು. ಸೊ ಪೂಜೆ ಮಾಡ್ಲಕತ್ತೀನಿ ನೋಡ್ರಿ ಈಗ. ಯಜಮಾನ್ರು ಮೊಬೈಲ್ ಹಿಡ್ಕೊಂಡಾರ. ಈ ಕಡೆ ನಾನು ಪೂಜೆ ಮಾಡ್ಲಕತ್ತೀನಿ ರೀ. ಒಂದು ಬುಟ್ಟ್ಯಾಗೆಲ್ಲ ನೀರು ಹಾಕ್ಕೊಂಡು ಪೂಜೆ ಮಾಡ್ಕೊಳಕತ್ತೀನಿ. ಆ ಕಡೆ ಮ್ಯಾಗ ಏನೋ ಗುಬ್ಬಿ ಬರ್ಲಕತ್ತಾವ ನೋಡ್ರಿ. ಇಲ್ಲಿ ಗುಬ್ಬಿ ಕಾಣಿಸ್ಕತ್ತಾವ ನೋಡ್ರಿ. ಈ ಗುಬ್ಬಿ ಮನ್ಯಾಗ ಬರ್ಲಿಕತ್ತೀವಿ ರೀ. ಒಂದು ಸ್ವಲ್ಪ ಹೊರಗಡೆ ಓಡಾಡ್ಲತ್ತೀವಿ. ಹಾಗೆ ನಾನು ವೀಡಿಯೋ ಮಾಡ್ತೀನಿ ಅಂತೇಳಿ ಯಜಮಾನ್ರು ಮಾಡಿದ್ರು ರೀ. ನೋಡಿ ಇಲ್ಲಿ ಹೊರಗೆ ರೀ, ಇಲ್ಲಿ ಅಂಗಳದಾಗ ಏನೋ ರಂಗೋಲಿ ಹಾಕಿರಿ. ಈ ಕಡೆ ಸೈಡಿಗೆ ಆ ಕಡೆ ಸೈಡಿಗೆ ರಂಗೋಲಿ ಹಾಕೀನಿ ರೀ. ಈ ಕಡೆ ಇನ್ನೊಂದು ಬಾಕಲದ ಇನ್ನೂ ಇಲ್ಲ ಹಾಕಿಲ್ಲ ರೀ. ಇಲ್ಲಿ ಓಡಾಡಕತ್ತಾವ ನೋಡ್ರಿ ಈಗ ಗುಬ್ಬಿ. ಆ ಕಡೆದು ಈ ಕಡೆ, ಈ ಕಡೆದು ಆ ಕಡೆ ಬೆಳಗ್ಗೆ ಹಾಗೆ ಹಾಗೆ ಬಂದೇ ಬಿಡ್ತಾವೆ ನೋಡ್ರಿ ನಮ್ಮ ಮನೆಗೆ. <laughs> ಸೊ ಪೂಜೆ ಕಂಪ್ಲೀಟ್ ಆಯ್ತು ನೋಡ್ರಿ ಫ್ರೆಂಡ್ಸ. ಪೂಜೆ ಮಾಡೀನಿ ಹಿಂಗೆ. ಹೆಂಗಾಗ್ಯದಂತ ಕಮೆಂಟ್ ಮಾಡಿರಿ. ಸೊ ಯಜಮಾನ್ರು ನಮ್ಮ ಮನೆ ಮಹಾಲಕ್ಷ್ಮಿಗೆ ತೊಳಿಲಿಕತ್ತಾರ ನೋಡ್ರಿ ಫ್ರೆಂಡ್ಸ. ಚಂದ ಹಾಗೆ ಡೈಲಿ ಒರೆಸ್ತಾರೆ ಅವರು, ಮತ್ತು ಡ್ಯೂಟಿ ಹೋಗೋದಿಂತೇಳಿ ಒರ್ಸಕತ್ತಾರ ನೋಡ್ರಿ. ವಿಜ್ಜು ಏನು ಮಾಡ್ತಿದ ನೋಡ್ರಿ ಇಲ್ಲಿ ಏನು ಮಾಡ್ತಾನೆ ವಿಜ್ಜು. ಮೈ ತೊಕೊಲ್ಲ ಯಾಕ ಪಾಪ? ಮೈ ತೊಕೊಂಡು ಜಿಜಿಪ ಪೂಜೆ ಮಾಡ್ತಿಲ್ಲ. ಮಾರಿ ಬೇಡ, ಮೈ ತೊಕೊ. ಮೈ ತೊಳಿಲಿ, ಮೈ ತೊಳಿತೀನಿ ರೀ ಫ್ರೆಂಡ್ಸ್ ಅವನಿಗೆ. ಹಾಂ.
नमः. सुखकर्ता दुःखहर्ता वार्ता विघ्नाची, नुरवी पुरवी प्रेम कृपा जयाची, सर्वांगी सुंदर उटी शेंदुराची, कंठी झळके माळ मुक्ता फळाची. जय देव जय देव जय मंगलमूर्ती, हो श्री मंगलमूर्ती, दर्शन मात्रे मन कामना पूर्ती, जय देव.
ಫ್ರೆಂಡ್ಸ್ ನೋಡ್ರಿ, ಯಜಮಾನ್ರು ಇವತ್ತಿನ ಹಿಡ್ದು ಮನ್ಯಾಗ ಊಟ ಇಲ್ರಿ. ಮುಂಜಾನೆ ಊಟ ಇಲ್ರಿ, ಮಧ್ಯಾಹ್ನ ಊಟ ಇಲ್ರಿ. ಯಾಕೆ ಮಾಡ್ರಿ?
ಹಾಂ, ಊಟ ಮಾಡಲ್ಲ ನೋಡ್ರಿ ನಮ್ಮ ಮನ್ಯಾಗ, ಯಾಕತ್ ಕೇಳಿ ನೀವೇ.
ಅಲ್ಲಿ ಡ್ಯೂಟಿ ಮೇಲೆ ಚಾಲೋದ ಈಗ, ಮುಂಜಾನೆ ಟಿಫಿನ್, ಮಧ್ಯಾಹ್ನ ಊಟ.
ಹಾಂ, ಎಲ್ಲಿ ಎಲೆಕ್ಷನ್ ಡ್ಯೂಟಿಗೆ ಹೊಂಟ್ರಲ್ರಿ, ಅಲ್ಲಿ ಒಂದು 10 ದಿನ ಅದಲ್ರಿ. 10 ದಿನ ತನಕ ಮುಂಜಾನೆ ಮಧ್ಯಾಹ್ನದಾಗ ಎರಡು ಊಟ ನಾಷ್ಟ ಎಲ್ಲ ಆ ಕಡೆ ಅಂತ್ರಿ. ಅದಕ್ಕೆ ನಮ್ಗೆ ಟೆನ್ಷನ್ ಹೋಯ್ತ್ರಿ ಮುಂಜಾನೆ ಯಜಮಾನ್ರಿಗೆ ಊಟಿಂದು. ಇನ್ನು ಮುಂದೆ ಯಜಮಾನ್ರು ಹಾಂ, ಸಂಜೆ ಮಾಡಿ ಒಂದೇ ಟೈಮ್ ರೀ.
ಸಂಜೆ ಮಾಡಿ ಊಟ ಮನೆಗೆ.
ಇವಾಗ ಊಟ ಮಾಡಲ್ಲ, ಅವ್ರಿಗೆ ಡ್ಯೂಟಿಗೆ ಹೊಂಟಾರಿ. ಊಟ ಮಾಡೋದ್ರ ಮಾಡಲಾಗ್ಯಾರಿ. ಅಡುಗೆ ಆಮೇಲೆ ಮಾಡ್ತೀನಿ ರೀ ನಾ.
ಬಾಯ್ ವಿಜ್ಜು.
ಫ್ರೆಂಡ್ಸ, ಈ ಕಡೆ ಕಡೆ ನಮ್ಮ ಇಜ್ಜು ಭಾಳ ಅಂದ್ರೆ ಭಾಳ ಆಗಾವಾಗ್ಬಿಟ್ಟ ನೋಡ್ರಿ. ಅವ್ರ ಪಪ್ಪ ಮನ್ಯಾಗಾರ ಅಲ್ರಿ ಈಗ ಎಲೆಕ್ಷನ್ ಡ್ಯೂಟಿ ಸಲ ಅಂದ ಅವ್ರ ಲಾಡ್ ಆಗ್ಬಿಟ್ಟದ ಇವನಿಗೆ. ಅವ್ರ ಪಪ್ಪ ಇದ್ರಂದ್ರೆ ಏನು ಒಂದು ಹುಲಿ ಹುಲಿ ಇದ್ದಂಗೆ ಮಾಡ್ತಾನ ನೋಡ್ರಿ ಅವ. ಎಷ್ಟು ಜಿದ್ದು ಮಾಡ್ಲತ್ತ ನೋಡ್ರಿ ಅವ್ರ ಕೆಲ್ಸಕ್ಕೆ ಹೋಗ್ಲತ್ತ. ಸೊ ಯಜಮಾನ್ರು ಹೊಂಟಾರ ನೋಡ್ರಿ, ಅಲ್ಲೆಲ್ಲ ಗಾಡಿ ಸ್ಟಾರ್ಟಿಂಗ್ ಮಾಡ್ಲಕತ್ತಾರ. ಬಾಯ್ ಮಾಡ್ತೀವಿ ರೀ ಅವ್ರಿಗೆ, ಬಾಯ್ ಮಾಡಿ ಒಳಗೆ ಬರ್ತೀವಿ. ನಾನು ಪೂಜೆಗೆ ಆಗಿತ್ತಲ್ರಿ, ನೀರು ಬಂದಿವು, ನೀರು ತುಂಬ್ದೆ. ಹಂಗೆ ನೀರು ತುಂಬಳ ಮೈ ತೊಯ್ತು. ಅದಕ್ಕೆ ಮತ್ತೊಂದು ಸಲ ತಲೆ ಮ್ಯಾಗಾರ ಹಾಕೊಂಡು ಮೈ ತಸ್ಕೊಂಬಿಟ್ಟೆ ಹಿಂಗೆ ಪೈಪ್ ಹಿಡಿದು. ಅದಕ್ಕೆ ಡ್ರೆಸ್ ಅದೆಲ್ಲ ಚೇಂಜ್ ಮಾಡೀನಿ ರೀ ಫ್ರೆಂಡ್ಸ. ಯಜಮಾನ್ರು ಎಲೆಕ್ಷನ್ ಡ್ಯೂಟಿ ಹೊಂಟಾರ ನೋಡ್ರಿ. ಅದಕ್ಕೆ ಅವ್ರದ್ದು ಅಲ್ಲಿ ಎಲ್ಲ ಊಟ ಅದಂತೆ, ಮನ್ಯಾಗ ಊಟ ಮಾಡಲ್ಲಾಗಿ. ಮುಂಜಾನೆ ಊಟ ಇಲ್ರಿ, ಮಧ್ಯಾಹ್ನ ಊಟ ಇಲ್ಲ, ಸಂಜೆ ಒಂದೇ ಒಂದೇ ಊಟ. ಸೊ ಡೈಲಿ ನಂಗೆ ಊಟ ಮಾಡ್ಸೋತ್ರಿ. ಇವತ್ತು ಹಂಗೆ ಹೊಂಟ ನೋಡ್ರಿ, ಊಟ ಮಾಡಿಲ್ಲ, ಊಟ ಮಾಡ್ಸಾರ. ಬಾಯ್ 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 ಬಾಯ್. ಹೋದ್ರ ನೋಡ್ರಿ ಇವಾಗ ಇಬ್ಬರೇ. ಹಾಯ್ ಪಿಲ್ಲು, ಏನು ಮಾಡತ್ತಿದಿ? ವಿರಾಜ್, ವಿಕ್ಕು. ಕೆಲಸ ಮಾಡ್ತೀನಿ ರೀ ಫ್ರೆಂಡ್ಸ್. ಅಡುಗೆ ರಾತ್ರಿ ಏನು ಅನ್ನ ಅದ ರೀ, ಪಲ್ಯ ಅದ ರೀ, ಅಟ್ರ ಮ್ಯಾಗೆ ಬಿಡ್ತೀನಿ. ಅವ್ರೇ ಹೋದ್ರಿ, ನಾವೇ ನಾನು ವಿಜ್ಜು ಇಬ್ಬರೇ ಇದೀವಲ್ರಿ, ಏನು ಮಾಡಲ್ಲ ಅಂತಪ್ರಿ. ಓ ಮೊದಲು ರಂಬಿಸ್ತೀನಿ ರೀ ಅವ್ನಿಗೆ. ತಲೆ ತಗೊಂಡಿದ್ನಲ್ರಿ, ಒಂದು ಸ್ವಲ್ಪ ಒಣಗ್ಬೇಕಂತ ಹೇಳಿ ಬಿಟ್ಟೀನಿ ರೀ ಫ್ರೆಂಡ್ಸ. ಕುಲ್ಲ ಬಿಟ್ಟಿನಿ, ಅದಂತೂ ಜಲ್ದಿ ಒಣಗಲ್ಲ ರೀ. ಈಗ ರೀ ಈ ಕಡೆ ಬಿಸಿ ಬಿಸಿ ಅನ್ನ ಕಿಟ್ಟಿ ನೋಡ್ರಿ. ರಾತ್ರಿಗಿನ ಅನ್ನ ಇತ್ತು, ನಮ್ಮ ಇಜ್ಜು ಊಟ ಮಾಡ್ಯಾನ್ರಿ. ನಂಗೆ ಯಜಮಾನ್ರು ಮತ್ತು ಊಟ ಇಲ್ಲ ಏನಿಲ್ಲ, ಅವರು ಹೋಗ್ಬಿಟ್ಟವ್ರಿ. ರಾತ್ರಿಗಿನ ಇನ್ನ ಪಲ್ಯ ಅದ ನೋಡ್ರಿ, ರಾತ್ರಿಗಿನ ಪಲ್ಯ ಅದ ರೀ. ಸೊ ಒಂದು ಸ್ವಲ್ಪ ಯಜಮಾನ್ರು ಅಂದ್ರೆ ಚಪಾತಿ ರೊಟ್ಟಿ ರೀ, ರೊಟ್ಟಿ ರೀ, ರೊಟ್ಟಿ ಅಂತ ಇಲ್ಲಿ ಬಿಡ್ರಿ, ಪದಿ ಜೋಳದ ಹಿಟ್ಟು ಕಲಸಾಗ್ಯದ. ಚಪಾತಿ ಅದು ಮಾಡ್ಕೊತೇನೆ ಮಾಡ್ಕೊಂಡ್ರೆ ನಂಗೇನು ಚಪಾತಿ ಏನು ಹತ್ತಲ್ಲ ರೀ, ರೊಟ್ಟಿನೂ ಹತ್ತಲ್ಲ. ನಂಗೆ ಅನ್ನ ಒಂದಿದ್ರೆ ಸಾಕು ನೋಡಿರಿ. ಇವಾಗ ಏನು ಇಬ್ಬರೇ ಇದೀವಲ್ಲ ರೀ, ಮತ್ತು ಅವನಂತೂ ಅವನದು ಊಟ ಆಗ್ಯದ ಇವಾಗ. ಅದಕ್ಕೆ ಒಂದು ಸ್ವಲ್ಪ ಅನ್ನ ಮಾಡ್ಬೇಕಂತೇಳಿ ಅನ್ನ ಕಿತ್ತೀನಿ ರೀ. ಅನ್ನ ಇಲ್ಲಾಂದ್ರೆ ನಂಗೆ ನಡೆಯಲ್ಲ ರೀ. ರೊಟ್ಟಿ ಪಲ್ಯ ಇದ್ರೆ ನಡೀತದೆ, ಇಲ್ಲ ನಡೀತದೆ, ನಂಗೆ ಅನ್ನ ಬೇಕು. ಇವಾಗ ಯಾಕೋ ಇಲ್ಲಿ ಮುಖ ನೋಡ್ರಿ ವಿಜ್ಜು. ಮಮ್ಮಿ ಥಂಡಿ, ಇಂಥ ಬ್ಯಾಸ್ಗೆ ಅದ ನೋಡ್ರಿ, ಇಂಥ ಬ್ಯಾಸ್ಗೆ ಮಮ್ಮಿ ನಂಗೆ ಥಂಡಿ ಬಿಟ್ಟದ, ಥಂಡಿ ಬಿಟ್ಟದ ಅಂತೇಳಿ ಮ್ಯಾಗ ಒಂದು ಟವಲ್ ಹಚ್ಕೊಂಡು ಮಕ್ಕೊಳ ನೋಡ್ರಿ ಅವ. ಎಲ್ಲ ಕಸ ಹೊಡ್ಕೊಂಡೇನಿ ರೀ, ಪರ್ಸಿ ಏನು ಒರ್ಸ್ಕೊಳಲ್ಲ ರೀ. ಹ್ಞೂ, ಹೊತ್ತು ಮಣಿಗೆ ಒರ್ಸ್ಕೊತೀನಿ, ಈಗೇನು ಒರ್ಸ್ಕೊಳಲ್ಲ. ಕಸ ಗಿಸ ಎಲ್ಲ ಹೊಡ್ಕೊಂಡೀನಿ. ಅದಿಷ್ಟು ಕೆಲಸ ಮಾಡ್ಬೇಕು ರೀ. ಇಲ್ತೀನಿ ರೀ. ಬೊಗಣೆ ಕುಕ್ಕರ್ನಾಗ ಇಡ್ಬೇಕಂತಂದ್ರೆ ಒಂದು ಸ್ವಲ್ಪ ಕುಕ್ಕರ್ ಮ್ಯಾಗಿನ ಇದು ಖರಾಬ್ ಆಗ್ಯದ ರೀ, ಅದು ಹಾಕಿಸ್ಕೊಂಬರ್ಬೇಕು. ಅದಕ್ಕೆ ಬೊಗಣೆ ಹೇಳತ್ತೀನಿ, ನಾ ಕೆಲಸ ಮಾಡ್ತೀನಿ ಅಷ್ಟು ಬೊಗಣೆ ಅನ್ನ ಕುದೀತದ ರೀ. ಕುದಿಯೋಣ ಬಿಸಿ ಬಿಸಿ ಅನ್ನ ಅಲ್ಲೇ ಊಟ ಮಾಡೋದ್ರಿ. ಕೆಲಸ ಆಯ್ತು ನೋಡಿರಿ. ಅಲ್ಲಿ ತನಕ ಅನ್ನನ ಕುದೀತ್ರಿ, ಬಿಸಿ ಬಿಸಿ ಅನ್ನ ನೋಡ್ರಿ.
ಬಿಸಿ ಬಿಸಿ ಅನ್ನ, ಬಟಾಟೆ ಪಲ್ಯ ರೀ. ಉಣಂಬರ್ರಿ ಫ್ರೆಂಡ್ಸ್ ಎಲ್ಲರೂ. ಇದು ಮುಂಜಾನೆ ತಿಂದೆ ಊಟ ರೀ. ಇವತ್ತು ಒಂದು ಸ್ವಲ್ಪ ಲೇಟ್ ಆಗ್ಯದ ನೋಡ್ರಿ ಊಟ ಮಾಡ್ಲಕ್ಕ. ಸೊ ಎಲ್ಲರೂ ಊಟ ಮಾಡಣ ಬರ್ರಿ ಫ್ರೆಂಡ್ಸ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿರಿ. ಎಲ್ಲಿ ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡಿ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ರೀ. ಹೆಣ್ಮಕ್ಳಿಗೆ ಬೇರೆ ಹೊರಗಡೆ ಹೋಗಿ ಕೆಲಸ ಮಾಡೋದು ಆಗಲ್ಲ ರೀ. ಮನ್ಯಾಗ ಏನೋ ಒಂದು ಮಾಡಬೇಕು ಅಂಥೇಳಿ ಈ ಥರದ್ದೆಲ್ಲ ಮಾಡ್ತಿರ್ತೀವಿ ರೀ. ಪ್ಲೀಸ್ ನಿಮ್ಮ ಸಪೋರ್ಟ್ ಬೇಕು ರೀ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ ರೀ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ ರೀ. ಗುಬ್ಬಿ ನೋಡಿ ಚುಂಚು ಚುಯ್ ಮಾಡತ್ತವ್ರಿ. ವಿಜ್ಜು ಮಕ್ಕೊಳನ್ರಿ, ಜಲ್ದಿನೇ ಮಕ್ಕೊಳನ್ರಿ. ಯಾಕೋ ಥಂಡಿ ಬಿಟ್ಟದ ಮಮ್ಮಿ ಅಲ್ಲಕತ್ತಾನ, ಏನಾಗ್ಯದ ನೋಡ್ಬೇಕು ನನಗೆ. ಸೊ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮುಂದಿನ ಬ್ಲಾಗ್ಳಾಗ ಸಿಗಮ್ರಿ. Bye friends.